ಸರ್, ಈಗ ಈವರೆಗೂ ನಾವು ಬ್ಯಾಂಕ್ ವಿಕಾಸ್ ಬ್ಯಾಂಕ್ನೆಲ್ಲ ಒಂದು ವಿವರಣೆಯನ್ನು ತಗೋತಾ ಇದ್ದೆ. ಇದೀಗ ಮತ್ತೆ ನಿಮ್ಮ ವೈಯಕ್ತಿಕ ವಿಷಯದ ಕಡೆ ಬರ್ತಾ ಇದ್ದೆ ನಾನು. ನಿಮ್ದು ಶಿಕ್ಷಣ ಮುಗೀತು, ನಂತರ ಒಮ್ಮೆಲೆ ಉದ್ಯೋಗದ ಕಡೆ ಬಂದ್ವಿ. ಇವಾಗ ನಿಮ್ಮ ಮದುವೆ ಯಾವಾಗ ಆಯ್ತು ಸರ್?
ಸಾವಿರದ ಒಂಬೈನೂರ ತೊಂಬತ್ತು ಒಂದರೊಳಗಡೆ ಆಗಿತ್ತು ಮದುವೆ.
ಮದುವೆ ಇವಾಗ ತಮ್ಮ ಕುಟುಂಬ ಸಮೇತ ಧರ್ಮಪತ್ನಿಯವ್ರ ಜೊತೆಗೆ ಇಲ್ಲೇ ಹಾಸ್ಪಿಟಲ್ಲೇ ಇದ್ದೀರಾ?
ಹೌದು ಹೌದು.
ತಮಗೆ ಮಕ್ಕಳು ಎಷ್ಟು ಜನ ಸರ್?
ಒಬ್ಬಳೇ ಮಗಳಿದ್ದಾಳೆ, ನವ್ಯಶ್ರೀ ಅಂತೇಳಿ.
ಹಾಂ, ಏನು ಮಾಡ್ತಾ ಇದ್ದಾರೆ ಇವಾಗ?
ಅವಳು ಸಿ ಎ ಮಾಡ್ತಾಯಿದ್ಲು. ಮದುವೆ ನಂತರ ಅದನ್ನು ಡಿಸ್ಕಂಟಿನ್ಯೂ ಮಾಡಿದಾಳೆ.
ಇವಾಗ ಎಲ್ಲಿರ್ತಾರೆ ಅವರು?
ಅಳಿಯ ಮತ್ತು ಮಗಳು ಬೆಂಗಳೂರಲ್ಲಿದ್ದಾರೆ. ಅಳಿಯ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾರೆ.
ಸಾಫ್ಟ್ವೇರ್ ಇಂಜಿನಿಯರು. ಚಿಕ್ಕ ಕುಟುಂಬ ಹಾಗಾದರೆ ತಮ್ಮದು.
ಹೌದು,
ಅದಕ್ಕೆ ಇಷ್ಟೊಂದು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಾ. ಇರ್ಲಿಕ್ಕೆ ಕುಟುಂಬ ದೊಡ್ಡದಿದ್ರೆ ಕುಟುಂಬಕ್ಕೆ ಸಮಯ ಕೊಡಬೇಕಾಗ್ತಾ ಇತ್ತು.
ಹಾಂ, ಖಂಡಿತ ಖಂಡಿತ.
ಹಾಂ, ನಿಜ, ತುಂಬ ಖುಷಿ ಅನಿಸುತ್ತೆ. ಯಾಕಂದ್ರೆ ತಮ್ಮ ಸಮಾಜ ಸೇವೆ ಅಪಾರವಾಗಿ ನೀಡ್ತಾ ಇದ್ದೀರಿ, ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀರಿ. ಹೀಗಾಗಿ ಈಗ ಕುಟುಂಬದ ನಂತರ ನಾನು ಸ್ವಲ್ಪ ಮತ್ತೆ ನಿಮ್ಮ ಹಳೆಯ ಒಂದು ಯೂತ್ ಕ್ಲಬ್ ಅದಕ್ಕೆ ಬರ್ತೇನೆ. ಹೇಗೆ ಸರ್ ವಿಕಾಸ ಯೂತ್ ಕ್ಲಬ್ ಅಂತ ಹೇಳಿದ್ರೆ ಆಗಲೇ ನೀವು ಅದನ್ನು ಹೇಗೆ ಬೆಳೆಸ್ಕೊಂಡ್ಬಂದ್ರಿ, ಅದು ಯಾರ್ಯಾರಿದ್ರಿ, ಹೇಗೆ ಬೆಳೀತು?
ಆಗಲೇ ಹೇಳಿದಂಗೆ ಮೂಲತಃ ದಿವಾಕರ್ ಏನಿದ್ದಾರೆ, ದಿವಾಕರ್ ಅವರ ತಂದೆಯವರು ಕೃಷ್ಣ ಭಟ್ರು ಅಂತ, ಅವರ ಪ್ರೇರಣೆಯಿಂದ ನಾವು ಮಾಡಿದ್ವಿ ಚಟುವಟಿಕೆ ಎಲ್ಲ ಆರಂಭ ಮಾಡಿದ್ವಿ.
ಹ್ಞೂ
ಹಾಗಾಗಿ ಅವರು ಏನು ದಿವಾಕರ್ ತಂದೆಯವರು ರಿಟೈರ್ಡ್ ಆದ ನಂತರ ಅವರು ಹೊಸಪೇಟೆಗೆ ಬಂದು ಸೆಟ್ಲ್ ಆದರು.
ಹ್ಞೂ
ಹಾಗಾಗಿ ಸಿಂಧನೂರಿನ ಸಂಪರ್ಕ ಮತ್ತು ಹೊಸಪೇಟೆಯ ಸಂಪರ್ಕ ಅದು ಇತ್ತು. ದಿವಾಕರ್ ಅವರು ಸಹಿತ ಅಲ್ಲಿಯ ಪ್ರೇರಣೆಯಿಂದ ಹೊಸಪೇಟೆ ಒಳಗಡೆ ಸಹಿತ ಸಾವಿರದ ಒಂಬೈನೂರ ಎಂಬತ್ತ್ಮೂರರೊಳಗಡೆ ವಿಕಾಸ ಯುವಕ ಮಂಡಳವನ್ನು ಹೊಸಪೇಟೆ ಒಳಗಡೆ ಸಹಿತ ಆರಂಭ ಮಾಡಿದರು. ಆಗಲೇ ನಮಗೆ ಸಿಂಧನೂರಿನ ಯುವಕ ಮಂಡಳಕ್ಕೆ ರಾಜ್ಯದ ಅತ್ಯುತ್ತಮ ಪ್ರಶಸ್ತಿ ಬಂದಿತ್ತು.
ಹ್ಞೂ
ಹಾಗಾಗಿ ಇವರು ಸಹಿತ ಸಾವಿರದ ಒಂಬೈನೂರ ಎಂಬತ್ತ್ಮೂರರೊಳಗಡೆ ಹೊಸಪೇಟೆ ಒಳಗಡೆ ಆರಂಭ ಆಗಿ ಇವರು ಸಹಿತ ಸಮಾಜದ ಬೇರೆ ಬೇರೆ ಚಟುವಟಿಕೆಗಳನ್ನ ಮಾಡೋದ್ರ ಮೂಲಕ ರಾಜ್ಯದ ಗಮನ ಸೆಳೆದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರೊಳಗಡೆ ಹೊಸಪೇಟೆ ವಿಕಾಸ ಯುವಕ ಮಂಡಳಕ್ಕೂ ಸಹಿತ ರಾಜ್ಯದ ಅತ್ಯುತ್ತಮ ಯುವಕ ಮಂಡಳ ಪ್ರಶಸ್ತಿ ಬಂತು.
ಹ್ಞೂ
ಹಾಗಾಗಿ ನಾನು ಸಹಜವಾಗಿ ಅದರ ಸಂಪರ್ಕದೊಳಗಡೆ ಇದ್ದೆ. ನಾನು ಹೊಸಪೇಟೆಗೆ ಬಂದ ತಕ್ಷಣ ನಾನು ಸಹಿತ ಆ ಒಂದು ಯುವಕ ಯುವಕ ಮಂಡಳದ ಚಟುವಟಿಕೆ ಒಳಗಡೆ ನನ್ನನ್ನು ನಾನು ತೊಡಗಿ ತೊಡಗಿಸಿಕೊಂಡೆ.
ಹ್ಞೂ
ಹಾಗಾಗಿ ಅದರ ಚಟುವಟಿಕೆಗಳು ತುಂಬ ಚೆನ್ನಾಗಿ ನಡೀತಿರ್ಬೇಕಾದ ಸನ್ನಿವೇಶದೊಳಗಡೆ ಈ ಒಂದು ಬ್ಯಾಂಕಿಂಗ್ ಲೈಸೆನ್ಸ್ ಕೊಡೋದಕ್ಕೆ ಆರಂಭ ಮಾಡಿದ್ರು. ಸಹಜವಾಗಿ ನಮಗೆ ಒಂದು ಬಲ ಇತ್ತು, ಯುವಕ ಮಂಡಳದ ಒಂದು ಬಲ ಇತ್ತು ಮತ್ತು ಸಮಾಜದೊಳಗಡೆ ಉತ್ತಮವಾದ ಹೆಸರಿತ್ತು. ವಿಕಾಸ ಯುವಕ ಮಂಡಳ ಅಂತೇಳಿ ಹೊಸಪೇಟೆ ಒಳಗಡೆ ಏನಾದರೂ ಮಾಡ್ಬೋದು ಯುವಕರು ಅನ್ನೋ ಒಂದು ವಿಶ್ವಾಸ ಇತ್ತು. ಹಾಗಾಗಿ ನಾವು ಒಂದು ಬ್ಯಾಂಕ್ ಆರಂಭ ಮಾಡ್ತೀವಿ ಅಂತ ಹೇಳಿದಾಗ ಕೇವಲ ಒಂದು ನಲವತ್ತೈದು ದಿನದೊಳಗಡೆ ನಾನು ಮೂವತ್ತ್ಮೂರು ಲಕ್ಷ, ಅವತ್ತಿನ ಕಾಲಕ್ಕೆ ಮೂವತ್ತ್ಮೂರು ಲಕ್ಷ ನಾನು ಶೇರ್ ಕಲೆಕ್ಟ್ ಮಾಡೋದು ಅಷ್ಟು ಸರಳ ಇರಲಿಲ್ಲ.
ಸರಳ ಇರಲಿಲ್ಲ. ಹೌದು ಸರ್,
ಯುವಕ ಮಂಡಳದ ಮೇಲೆ ಜನ ಇಟ್ಟಿರುವಂಥ ವಿಶ್ವಾಸದ ಪರಿಣಾಮವಾಗಿ ನಮ್ಗೆ ಅದು ಇದೆ ಅಂತ. ಹಾಗಾಗಿ ವಿಕಾಸ ಯುವಕ ಮಂಡಳ ಮತ್ತು ವಿಕಾಸ್ ಬ್ಯಾಂಕು ಬೇರೆ ಅಂತ ಅನಿಸೋದೇ ಇಲ್ಲ ನಮಗೆ, ಎರಡೂ ಒಂದೇ ಅಂತ.
ಸಾಧ್ಯ ಆಯಿತು. ಎರಡು ಒಂದೇ ಅನ್ನೋ ಥರ ಬೆಳ್ಕೊಂಡು ಬರ್ತೇವೆ.
ಹಾಂ,
ಆನಂತರ ಈ ಅಲ್ಲಿಯವರು ಇರೋರು ಈಗ ವಿಕಾಸ ಬ್ಯಾಂಕು ಕೂಡ ನಿಮಗೆ ಸ
ಸಿನ್ನೂರಿನೊಳಗಡೆನೂ ವಿಕಾಸ ಯುವಕ ಮಂಡಳ ಬೇರೆ ಇದೆ, ಹೊಸಪೇಟೆ ಒಳಗಡೆ ಬೇರೆ ಇದೆ. ಎರಡು ಯುವಕ ಮಂಡಳ ಇದ್ದರೂ ಸಹಿತ ಆದರೆ ಬ್ಯಾಂಕ್ನೊಳಗಡೆ ಎಲ್ಲರೂ ಸೇರಿ ಸಿನ್ನೂರು ಮತ್ತು ಹೊಸಪೇಟೆಯ ವಿಕಾಸ ಯುವಕ ಮಂಡಳದ ಸೇರಿ ಮಾಡಿದ್ದು.
ಹ್ಮ್ ಎಲ್ಲರೂ ಸೇರಿನೇ ನೀವು ನಡೆಸ್ತಾ ಇದ್ದೀರಿ. ಎಲ್ಲ ಎಲ್ಲರ ಒಂದು ಸಹಾಯ ಸಹಕಾರ ಕೂಡ ಇದೆ.
ಹಾಂ,
ನಂತರ ನಾನು ನಿಮ್ಮ ಬಗ್ಗೆ ಸುಮಾರು ಕೇಳ್ಪಟ್ಟೆ ಸರ್. ನಿಗರ್ವಿ, ಸರಳ ವ್ಯಕ್ತಿತ್ವ, ಜೊತೆಗೆ ಅಷ್ಟೇ ಅಪಾರವಾದ ಒಂದು ಸಮಾಜ ಸೇವೆ. ಅದರಲ್ಲಿ ನೀವು ಮಾಡ್ತಿರ್ತಕ್ಕಂಥ ಈ ಸಹಕಾರಿ ಸೇವೆಯಲ್ಲಿ ನಿಮ್ಮ ಸೇವೆಯನ್ನು ಕಂಡು ಯಾವ ಯಾವ ರೀತಿಯಲ್ಲಿ ನಿಮಗೆ ಪ್ರಶಸ್ತಿಯನ್ನು ಕೊಡಿ ಅಥವಾ ನೀವು ಏನೇನು ಕೊಡುಗೆಯನ್ನು ಕೊಟ್ಟಿದ್ದೀರಾ?
ಸಹಜವಾಗಿ ಬ್ಯಾಂಕ್ ಅಂತ ಆರಂಭ ಮಾಡಿದಾಗ ಬ್ಯಾಂಕ್ ಅದು ಒಂದು ಸಹಕಾರಿ ಕ್ಷೇತ್ರದ ಕಡೆ ಆರಂಭ ಮಾಡಿರೋದ್ರಿಂದ ಸಹಕಾರಿ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋದು ಅನಿವಾರ್ಯತೆ. ಯಾಕಂತ ಹೇಳಿದರೆ ಬ್ಯಾಂಕಿನ ಅಧ್ಯಕ್ಷನಾಗಿ ನಾನು ಅದು ಕೆಲಸ ಮಾಡಿದ ಹೊತ್ತಿಗೆ ಸಹಕಾರಿ ಚಳವಳಿ ಬಗ್ಗೆ ನಾನು ತಿಳ್ಕೊಳ್ಬೇಕಾದ ಅನಿವಾರ್ಯತೆ ಬಂತು. ಹಾಗಾಗಿ ತಿಳ್ಕೊಳ್ತಾ ಹೋದಾಗ ಸುಮಾರು ನೂರು ವರ್ಷದ ಇತಿಹಾಸ ಇದೆ ಸಹಕಾರಿ ಕ್ಷೇತ್ರ ಕರ್ನಾಟಕದೊಳಗಡೆ, ನೂರ ಇಪ್ಪತ್ತು ವರ್ಷ ಇದೆ.
ಹ್ಮ್
ಆದರೆ ಸಹಕಾರಿ ಕ್ಷೇತ್ರದ ನ್ಯೂನತೆಗಳೇನಿದೆ ಅದರ ಬಗ್ಗೆ ಆಗಾಗ ಜನ ಧ್ವನಿ ಎತ್ತಿದಾಗಲೂ ಸಹಿತ ಅದಕ್ಕೆ ಬೆಲೆ ಸಿಕ್ಕಿರಲಿಲ್ಲ. ಆದರೆ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ಎಂಬತ್ತರ ದಶಕದೊಳಗಡೆ ಒಂದಿಷ್ಟು ಬೇರೆ ಬೇರೆ ಆಯೋಗಗಳನ್ನ ನೇಮಿಸೋದ್ರ ಮೂಲಕ ಸಹಕಾರಿ ಕ್ಷೇತ್ರದೊಳಗಡೆ ಒಂದು ಬದಲಾವಣೆ ತರಬೇಕಂತೇಳಿ ಹೊರಟಾಗ ಅದರ ಪರಿಣಾಮವಾಗಿ ಸಹಕಾರಿ ಕ್ಷೇತ್ರದೊಳಗಡೆ ಒಂದಿಷ್ಟು ಬದಲಾವಣೆ ತರಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರ ಒಂದು ಮಾದರಿಯ ಕಾಯ್ದೆಯನ್ನು ರಚನೆ ಮಾಡಿ ಎಲ್ಲ ರಾಜ್ಯ ಸರ್ಕಾರಗಳಿಗೂ ಸಹಿತ ಕಳಿಸಿಕೊಟ್ರು.
ಹ್ಮ್
ಅದರ ಪರಿಣಾಮವಾಗಿ ರಾಜ್ಯದೊಳಗಡೆ ಒಂದು ಸೌಹಾರ್ದ ಕಾಯ್ದೆ ರಚನೆ ಆಯಿತು. ಸಾವಿರದ ಒಂಬೈನೂರ ತೊಂಬತ್ತೇಳರೊಳಗಡೆ ಸೌಹಾರ್ದ ಕಾಯ್ದೆ ರಚನೆಯಾಗಿ ಅದು ಜಾರಿ ಎರಡು ಸಾವಿರದ ಒಂದರಿಂದ ಬಂತು.
ಹ್ಮ್
ನಾವು ವಿಕಾಸ್ ಬ್ಯಾಂಕು ಸಾವಿರದ ಒಂಬೈನೂರ ತೊಂಬತ್ತೇಳರೊಳಗಡೆ ಆರಂಭ ಆದರೂ ಅದು ರಾಜ್ಯದ ಹಳೆ ಕಾಯ್ದೆ ಒಳಗಡೆ ನೋಂದಣಿ ಆಗಿತ್ತು. ಆದರೆ ಸಾವಿರದ ಎರಡು ಸಾವಿರದ ಒಂದರಿಂದ ರಾಜ್ಯದೊಳಗಡೆ ಸೌಹಾರ್ದ ಕಾಯ್ದೆ ಜಾರಿ ಕೊಟ್ಟ ನಂತರ ನಾವು ಅದರೊಳಗಡೆ ತುಂಬ ಆ್ಯಕ್ಟಿವ್ ಆದ್ವಿ.
ಹ್ಮ್ ಹ್ಮ್
ರಾಜ್ಯದೊಳಗಡೆ ಹೊಸ ಕಾಯ್ದೆ ಒಳಗಡೆ ನೋಂದಣಿಗೊಂಡಿರುವಂಥ ಮೊದಲ ದಿನ ನೋಂದಣಿಗೊಂಡಿರುವಂಥ ಮೂರು ಬ್ಯಾಂಕ್ನೊಳಗಡೆ ಮೂರು ಸಂಸ್ಥೆ ಒಳಗಡೆ ನಮ್ಮ ವಿಕಾಸ್ ಬ್ಯಾಂಕು ಒಂದು.
ಹ್ಮ್
ಹಾಗಾಗಿ ಅದರ ಹೆಮ್ಮೆ ಇದೆ ನಮಗೆ.
ಹೌದು,
ರಾಜ್ಯಕ್ಕೊಂದು ಹೊಸ ಕಾಯ್ದೆ ಬಂದಿದೆ, ಆ ಕಾಯ್ದೆಯನ್ನು ಅಧ್ಯಯನ ಮಾಡಿ ಅದರೊಳಗಡೆ ಬೇಕಾಗಿರುವಂಥ ತಜ್ಞರನ್ನೆಲ್ಲ ಭೇಟಿಯಾಗಿ ಅದಕ್ಕೆ ಬೇಕಾಗಿರುವಂಥ ಬೈಲಾ ರಚನೆ ಮಾಡೋದ್ರ ಮೂಲಕ ಜಾರಿ ಕಾಯ್ದೆ ಜಾರಿ ಬಂದು ಎಪ್ಪತ್ತಾರನೇ ದಿನಕ್ಕೆ ನಮ್ಮ ಸಂಸ್ಥೆ ಮಾರ್ಚ್ ಹದಿನಾರನೇ ತಾರೀಕಿಗೆ ನೋಂದಣಿಗೊಂಡಿದೆ.
ನೋಂದಣಿ ಆಯಿತು.
ಹಾಗಾಗಿ ಸೌಹಾರ್ದ ಚಳವಳಿ ರಾಜ್ಯದೊಳಗಡೆ ಬೆಳೆಯೋದಕ್ಕೆ ಪ್ರಮುಖ ಕಾರಣ ಕರ್ತರೊಳಗಡೆ ನಮ್ಮ ಬ್ಯಾಂಕು ಒಂದು ಅನ್ನೋದನ್ನು ನಮಗೆ ಹೆಮ್ಮೆ ಇದೆ.
ಒಂದು ಹೆಮ್ಮೆ ಇದೆ ಸರ್ ನಿಜವಾಗ್ಲೂ.
ಹಾಗಾಗಿ ಆ ಸೌಹಾರ್ದ ಕಾಯ್ದೆ ಬೆಳೀತಾ ಬೆಳೀತಾ ಬಂದಾಗ ಸೌಹಾರ್ದ ಕಾಯ್ದೆ ಒಳಗಡೆ ನೋಂದಣಿಗೊಂಡಿರುವಂಥ ಸಂಸ್ಥೆಗಳನ್ನ ನಿಯಂತ್ರಣ ಮಾಡೋದ್ರ ಸಲುವಾಗಿ ರಾಜ್ಯ ಮಟ್ಟದ ಒಂದು ಫೆಡರಲ್ ಸಂಸ್ಥೆ ನಿರ್ಮಾಣ ಆಗಿದೆ. ಎರಡು ಸಾವಿರದ ಎರಡರೊಳಗಡೆ ಅದು ಆರಂಭ ಆಯಿತು. ಅದರ ಮೊದಲ ಅಧ್ಯಕ್ಷರಾಗಿ ಮನೋಹರ್ ಮಸ್ಕಿ ಅಂತ ಇದ್ದರು. ಅದು ಅವರ ನಂತರ ಎರಡನೇ ಅಧ್ಯಕ್ಷನಾಗಿ ನಾನು ಸೌಹಾರ್ದ ಸಂಯುಕ್ತ ಸಹಕಾರಿಯ ಒಂದು ಅಧ್ಯಕ್ಷನಾಗಿ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ತು. ಆ ಒಂದು ಕೆಲಸವನ್ನು ಸಹಿತ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೇನೆ ಅಂತ ಅನ್ಸ್ಕೊಂತ ಇದ್ದೀನಿ.
ಜೊತೆಗೆ ನೀವು ಒಂದು ಬೋರ್ಡ್ ಆಫ್ ಇದ್ರದ್ದು ಡೈರೆಕ್ಟರ್ ಆಗಿ ಕೂಡ, ಸೌಹಾರ್ದ ಬ್ಯಾಂಕ್ದ ಡೈರೆಕ್ಟರ್ ಆಗಿ ಕೂಡ ಕೆಲಸ ಮಾಡಿದಿರ ಸರ್ ತಾವು?
ಹೌದು,
ಒಂದು ವರ್ಷವರೆಗೆ ಏನೋ ಮಾಡಿದ್ರಿ ಅಂತ ಫೆಡರಲ್ ಅಧ್ಯಕ್ಷರಾಗಿ ಕೆಲಸ ಮಾಡಿದಿರ.
ಅದೇ ಅಧ್ಯಕ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಹೌದು
ಯಾವುದು ಸ್ಟೇಟ್
ಸರ್, ರಾಜ್ಯ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ಅಂತ ಫೆಡ್ರಲ್ ಅದು.
ಸರಿ, ಹಾಂ,
ಅದಕ್ಕೊಂದು ವರ್ಷ ನಾನು ಅಧ್ಯಕ್ಷನಾಗಿದ್ದೆ.
ಅಧ್ಯಕ್ಷರಾಗಿ ಅಲ್ಲಿ ಸೇವೆ.
ಸುಮಾರು ಹದಿನೈದು ವರ್ಷ ನಿರ್ದೇಶಕನಾಗಿ ಕೆಲಸ ಮಾಡಿದ್ದೀನಿ, ಒಂದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ, ದೊಡ್ಡ ಒಂದು ಸೇವೆ ಸರ್ ನಿಮ್ಮದು. ಜೊತೆಗೆ ಸರ್ ನನಗೆ ಏನಂತಂದರೆ, ಇತ್ತೀಚೆಗೆ ತಾವು ಒಂದೆರಡು ಬ್ಯಾಂಕ್ಗಳನ್ನು ಅಂದರೆ ಚಿಕ್ಕ ಸಂಸ್ಥೆಗಳನ್ನು ಮರ್ಜ್ ಮಾಡ್ಕೊಂಡ್ರಿ ಅಂತ ಕೇಳಿದೆ. ಅವು ಯಾವ ಬ್ಯಾಂಕ್ಗಳು?
ಸ ಎರಡು ಸಾವಿರದ ಎಂಟರೊಳಗಡೆ ಹುಬ್ಬಳ್ಳಿ ಒಳಗಡೆ ಒಂದು ಅಭಿನಂದನ್ ಕೋಆಪರೇಟಿವ್ ಬ್ಯಾಂಕ್ ಅಂತ ಹೇಳಿತ್ತು.
ಹ್ಞೂ,
ಆ ಬ್ಯಾಂಕು ತನ್ನ ಠೇವಣಿದಾರರಿಗೆ ಹಣ ಮರಳಿಸೋದಕ್ಕೆ ಸಾಧ್ಯ ಆಗದೇ ಇರುವಂಥ ಒಂದು ವೀಕ್ ಪರಿಸ್ಥಿತಿ ಒಳಗಡೆ.
ಪರಿಸ್ಥಿತಿ
ಹಾಗಾಗಿ ರಾಜ್ಯದೊಳಗಡೆ ನಾವೇ ಒಂದು ಹೊಸ ಪ್ರಯೋಗಗಳನ್ನ ಆರಂಭ ಮಾಡಿದ್ವಿ. ರಾಜ್ಯದೊಳಗಡೆ ಇರುವಂಥ ಅಶಕ್ತ ಬ್ಯಾಂಕ್ಗಳನ್ನ ಮರ್ಜ್ ಮಾಡ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಆರಂಭ ಮಾಡಿದ್ವಿ, ನಾನು ನನ್ನ ಸ್ನೇಹಿತ ಮನೋಹರ್ ಮಸ್ಕಿ ಅವರು. ಹಾಗಾಗಿ ಹುಬ್ಬಳ್ಳಿ ಅಭಿನಂದನ್ ಕೋಆಪರೇಟಿವ್ ಬ್ಯಾಂಕನ್ನು ನಮ್ಮ ಒಟ್ಟಿಗೆ ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ಅಲ್ಲಿಯ ಷೇರುದಾರರು ಇರ್ಬೋದು, ಅಲ್ಲಿಯ ಠೇವಣಿದಾರರಿಗಿರ್ಬೋದು, ಅವರಿಗೆ ವಿಶ್ವಾಸ, ಸಹಕಾರಿ ಕ್ಷೇತ್ರದ ಬಗ್ಗೆ ವಿಶ್ವಾಸ ಮೂಡಿಸುವಂಥ ಕೆಲಸವನ್ನು ನಾವು ಆರಂಭ ಮಾಡಿದ್ವಿ.
ಠೇವಣಿಗಳು.
ಹಾಗಾಗಿ ಅಲ್ಲಿರುವಂಥ ಠೇವಣಿದಾರರಿಗೆ
ಯಾಕಂದ್ರೆ ನಿಮ್ಗೆ ಈಗಾಗಲೇ ಸಾಕಷ್ಟು ಅದರ ಅನುಭವ ಇದೆ, ಅದು ಕಷ್ಟನೂ ಆಗೋದಿಲ್ಲ. ಬೇರೆ ಬ್ಯಾಂಕ್ಗಳನ್ನ ಅಥವಾ ಚಿಕ್ಕ ಸಂಸ್ಥೆಗಳನ್ನ ನೀವು ತಗೊಂಡ್ಬಿಟ್ಟು ಅದರ ಒಂದು ಗ್ರಾಹಕರಿಗೆ ಒಂದು ವಿಶ್ವಾಸವನ್ನು ಬೆಳೆಸುವಲ್ಲಿ ಏನೋ ಕಷ್ಟದ ಕೆಲಸ ಅಲ್ಲ ನಿಮಗೆ.
ಅದಾಗ ಅದೇ ಮಾದರಿ ಒಳಗಡೆ ಬೀದರ್ನೊಳಗಡೆ ಎರಡು ಸಾವಿರದ ಇಪ್ಪತ್ತೆರಡರೊಳಗಡೆ ಬೀದರ್ನೊಳಗಡೆ ಮಹಿಳೆಯರೆಲ್ಲ ಸೇರಿ ಒಂದು ಬ್ಯಾಂಕ್, ಮಹಿಳಾ ಕೋಆಪರೇಟಿವ್ ಬ್ಯಾಂಕನ್ನು ಮಾಡಿದ್ರು.
ಹೀಗಾಗಿ ಹ್ಞೂ
ಅವ್ರಿಗೂ ಸಹಿತ ಠೇವಣಿದಾರರಿಗೆ ಹಣ ವಾಪಸ್ ಕೊಡೋದಕ್ಕೆ ಆಗಲಿಲ್ಲ ಅಂತ ಸನ್ನಿವೇಶದಲ್ಲಿ ಅದನ್ನು ಸಹಿತ ಮರ್ಜ್ ಮಾಡ್ಕೊಳ್ಳೋದ್ರ ಮೂಲಕ ನಾವು ಯಶಸ್ವಿಯಾಗಿ ಅಲ್ಲಿ ಹುಬ್ಬಳ್ಳಿ ಮತ್ತು ಬೀದರ್ನೊಳಗಡೆ ಶಾಖೆಯನ್ನು ಆರಂಭ ಮಾಡಿದ್ವಿ.
ಹ್ಞೂ ಬೀದರ್ ಎರಡು ಶಾಖೆಗಳನ್ನು
ಯಶಸ್ವಿಯಾಗಿ ಸಹಿತ ಕೆಲಸ ನಿರ್ವಹಿಸ್ತಾ ಇದ್ದೀವಿ.
ನಡೆಸ್ತಾ ಇದ್ದಾರೆ. ಈ ಜೊತೆಗೆ ನೋಡಿ ಸರ್, ಒಂದು ನಮ್ಮ ನಿಮ್ಮ ಹೊಸಪೇಟೆಯನ್ನು ಬಿಟ್ಟು ಕೂಡ ಹೊರಗಡೆ ಇನ್ನಷ್ಟು ಸಂಸ್ಥೆಗಳ ಬಗ್ಗೆ ಕೂಡ ನಿಮಗೆ ಕಳಕಳಿ ಇದೆ. ಸಂಸ್ಥೆ ಅಲ್ಲಿ ಜನರಿಗೂ ಕೂಡ ನೀವು ಸೇವೆಯನ್ನು ಒದಗಿಸಬೇಕು, ಅನ್ಯಾಯ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಬೀದರ ಹುಬ್ಬಳ್ಳಿ ಒಂದು ಚಿಕ್ಕ ಸಂಸ್ಥೆಗಳನ್ನು ನೀವು ತಗೊಂಡು ಅವ್ರಿಗೂ ಕೂಡ ಒಂದು ನ್ಯಾಯವನ್ನು ಸೇವೆಯನ್ನು ಕೂಡ ಒದಗಿಸಿರಿ. ನಿಜಕ್ಕೂ ತಮಗೆ ಸೆಲ್ಯೂಟನ್ನು ಹೇಳಲೇಬೇಕು ನಾನು ಎಲ್ಲರ ಪರವಾಗಿ, ಅಲ್ಲಿಯ ಒಂದು ಗ್ರಾಹಕರ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ಕೂಡ. ಸರ್, ಇನ್ನೊಂದು ವಿಷಯ ನನಗೆ ಜೊತೆಗೆ ಇಷ್ಟೆಲ್ಲ ಸುಮಾರಾಗಿ ಮಾಹಿತಿಯನ್ನ ಕೊಟ್ಟಿದ್ದೀರಿ ಅನ್ಕೋತೀನಿ, ಇನ್ನೂ ಸುಮಾರು ಇರಬಹುದು ಅಂತ ಇನ್ನಷ್ಟು ಮಾಹಿತಿಗಳನ್ನ ಈ ಬ್ಯಾಂಕ್ ಬಗ್ಗೆ, ನಿಮ್ಮ ವಿಕಾಸ್ ಬ್ಯಾಂಕ್ ಬಗ್ಗೆ ಹೇಳುವುದಾದರೆ ಏನ್ ಹೇಳ್ಬೋದು ತಾವು ಇನ್ನಷ್ಟು?
ಅದೇ ಈಗ ಒಂದು ಯಾವುದೇ ಒಂದು ಸಂಸ್ಥೆ ಅದು ಅಭಿವೃದ್ಧಿ ಆಗಬೇಕು ಅಥವಾ ಅದು ಮುನ್ನೆಲೆಗೆ ಬರಬೇಕು ಅನ್ನೋದಾದರೆ ಸಾಕಷ್ಟು ಜನರ ಸಹಕಾರ ಇದ್ದೇ ಹಾಗಾಗಿ ಪ್ರಮುಖವಾಗಿ ನಾನು ಈ ಸನ್ನಿವೇಶದೊಳಗಡೆ ನನ್ನ ಆಡಳಿತ ಮಂಡಳಿ ಸದಸ್ಯರಿರ್ಬೋದು ಅಥವಾ ನನ್ನ ಸಿಬ್ಬಂದಿ ವರ್ಗದವರಿರ್ಬೋದು, ಅವರ ಪರಿಶ್ರಮ, ಅವರ ಸಹಕಾರದಿಂದ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗಿದೆ.
ಸಹಕಾರ ಸಿಬ್ಬಂದಿ.
ಹಾಗೆ ಈ ಸಂಸ್ಥೆ ಬೆಳಿಬೇಕಾದಾಗ ಅದರ ಮುನ್ನ ಮುನ್ನಾಲೋಚನೆ ಇರಬೇಕು, ಮುಂದಿನ ಒಂದು ಏನಾಗಬೇಕಂತೇಳಿ.
ಹೌದು,
ಅದನ್ನು ಸಹಿತ ತುಂಬ ಮಹತ್ವದ ಪಾತ್ರವನ್ನು ವಹಿಸಿ, ಏನೇ ಒಂದು ಕ್ಷೇತ್ರದ ಬದಲಾವಣೆ ಆಗುತ್ತೆ, ನಮಗೆ ಅದಕ್ಕೆ ಅವಕಾಶ ಇದೆ ಅಂತ ಹೇಳಿದಾಗ ಅದನ್ನು ಪಾಚಿ ತಪ್ಪಿಕೊಳ್ಬೇಕಾದ ಅಗತ್ಯ ಇದೆ ಅಂತ ಅನ್ಸುತ್ತೆ.
ಅಗತ್ಯ.
ಹಾಗಾಗಿ ಈಗ ಹೊಸದಾಗಿ ರಿಸರ್ವ್ ಬ್ಯಾಂಕ್ನವರು ಕೋಪರೇಟಿವ್ ಬ್ಯಾಂಕ್ಗಳಿಗೆ ಒಂದು ಬಾಗಿಲನ್ನು ತೆಗೆದ್ರೆ, ಅವರು ಕೋಪರೇಟಿವ್ ಬ್ಯಾಂಕಿಂದ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ.
ಹ್ಮ್
ವಿಕಾಸ್ ಬ್ಯಾಂಕ್ ಆ ದಿಕ್ಕಿನೊಳಗಡೆ ಒಂದು ಪ್ರಯತ್ನ ಆರಂಭ ಮಾಡಿದೆ. ಅಲ್ಲಿ ಇರಬೇಕಾದಂಥ ಎಂಟ್ರಿ ಪಾಯಿಂಟ್ ನಾರ್ಮ್ಸ್ ಅಂತ ಕರಿತೀವಿ. ಅಂದರೆ ಒಂದು ಕೋಪರೇಟಿವ್ ಬ್ಯಾಂಕಿಂದ ಒಂದು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗೋದಕ್ಕೆ ಬೇಕಾಗಿರುವಂಥ ಐವತ್ತು ಕೋಟಿ ಸ್ವಂತ ಬಂಡವಾಳ ಇರಬೇಕಾದ ಅಗತ್ಯ ಇತ್ತು. ವಿಕಾಸ್ ಬ್ಯಾಂಕ್ ಇವತ್ತು ಅದನ್ನು ರೀಚ್ ಆಗಿದೆ.
ರೀಚ್ ಆಗಿದೆ
ಸುಮಾರು ಇವತ್ತು ಅರವತ್ತೆಂಟು ಐವತ್ತೆಂಟು ಕೋಟಿ ನಮ್ಮದೇ ಸ್ವಂತ ಬಂಡವಾಳ ಇರೋದ್ರಿಂದ ನಾವು ಕನ್ವರ್ಟ್ ಆಗೋದಕ್ಕೆ ಎಲಿಜಿಬಿಲಿಟಿ ಬಂದಿದೆ.
ಏನು
ಆಡಳಿತ ಮಂಡಳಿಯವರು ಈಗಾಗಲೇ ಆ ದಿಕ್ಕಿನೊಳಗಡೆ ಪ್ರಯತ್ನ ಆರಂಭ ಮಾಡಿದ್ವಿ. ಮುಂದಿನ ದಿನದೊಳಗಡೆ Vikas bank Vikas small finance bank ಆಗಿ ಕನ್ವರ್ಟ್ ಆಗೋದಕ್ಕೆ ಬೇಕಾಗಿರುವಂಥ ಯೋಜನೆಗಳನ್ನು ರೂಪಿಸ್ಕೊಂಡಿದ್ವಿ.
ಹಾಗೆ ರೂಪಿಸ್ಕೊಳ್ತಾ ಇದ್ದೀರಾ ಸರ್. ಇನ್ನೊಂದು ವಿಷಯ ನನಗೆ, ಈ ಜನಸಾಮಾನ್ಯರಿಗೆ, ಈ ಬರೀ ಹೊಸಪೇಟೆ ಅಂತಲ್ಲ, ಕರ್ನಾಟಕ ಅಂತೆಲ್ಲ, ಇಡೀ ಭಾರತದ ತುಂಬ ನಾನು ಅನ್ಕೊಳ್ತೇನೆ, ಪ್ರತಿಯೊಬ್ಬರಿಗೂ ಈ ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ ಅಷ್ಟೊಂದು ಜ್ಞಾನ ಇರೋದಿಲ್ಲ. ಹೀಗಾಗಿ ಜನಸಾಮಾನ್ಯರಿಗೆ ನಿಮ್ಮ ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ ನಿಮ್ಮ ಒಂದು ಸಲಹೆ ಸೂಚನೆಗಳೇನು?
ಬ್ಯಾಂಕಿಂಗ್ ವ್ಯವಸ್ಥೆ ಅಂತ ಹೇಳಿದಾಗ ಸಹಜವಾಗಿ ತಾವು ನೋಡ್ತೀರಿ, ಒಂದು ಕಮರ್ಷಿಯಲ್ ಬ್ಯಾಂಕ್ಗಳ ಮುಂದೆ ದೊಡ್ಡ ದೊಡ್ಡ ಕ್ಯೂ ಇರುತ್ತೆ. ಜನಸಾಮಾನ್ಯರು ಬಂದು ಬೆಳಗಿನ ಕ್ಯೂ ಹಚ್ಚಿರ್ತಾರೆ.
ಹೌದು.
ಯಾಕಂದರೆ ಒಂದು ಅಕೌಂಟ್ ಮಾಡೋದಕ್ಕೆ ಅವರಿಗೆ ಸರಿಯಾದ ಮಾಹಿತಿ ಇಲ್ಲ ನಮ್ಮಂಥ ಬ್ಯಾಂಕ್ಗಳ ಬಗ್ಗೆ. ಉದಾಹರಣೆಗೆ ಇವತ್ತು ನಮ್ಮ ಬ್ಯಾಂಕ್ನ ಕೂಡ ಒಂದು ಕಮರ್ಷಿಯಲ್ ಬ್ಯಾಂಕ್ ಏನು ಕೊಡುತ್ತಾ ಎಲ್ಲ ಸೇವೆಗಳನ್ನು ಕೊಡ್ತಾ ಇದ್ದೀವಿ.
ಹ್ಞೂ
ಆದರೆ ಅವ್ರು ಅಲ್ಲಿ ಕ್ಯೂ ನಿಂತು ಒಂದೊಂದು ದಿನ ಅರ್ಧ ಅರ್ಧ ದಿನ ಅಲ್ಲಿ ಕಾಯ್ತಾರೆ ಒಂದು ಅಕೌಂಟ್ ಮಾಡೋದಕ್ಕೆ. ನಮ್ಮ ಹತ್ರ ಬಂದರೆ ತಕ್ಷಣಕ್ಕೆ ಆ ಸೇವೆ ಸಿಗುತ್ತೆ.
ಬೇಗ.
ಆದರೆ ಕಮರ್ಷಿಯಲ್ ಬ್ಯಾಂಕ್ನವ್ರು ಏನೆಲ್ಲ ಸೇವೆಗಳನ್ನು ಕೊಡ್ತಾರೆ ಆ ಎಲ್ಲ ಸೇವೆಗಳನ್ನು ಕೊಡುವಂಥ ಸಾಮರ್ಥ್ಯ ನಾವು ಬೆಳೆಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದು ಇವತ್ತು ಅವ್ರದ್ದು ಆಧಾರ್ ಎನೇಬಲ್ ಪೇಮೆಂಟ್, ಅವ್ರದ್ದು ಯಾವುದೋ ಒಂದು ಪೇಮೆಂಟ್ ಬರಬೇಕಾಗಿದೆ ಸರ್ಕಾರದಿಂದ, ನೇರ ಅವ್ರ ಖಾತೆಗೆ ಟ್ರಾನ್ಸ್ಫರ್ ಆಗೋಂಥ ಸೇವೆ ಕೊಡ್ತಾ ಇದ್ದರು ಸಹಿತ ಮಾಹಿತಿ ಕೊರತೆಯಿಂದ ಜನಸಾಮಾನ್ಯರು ತೊಂದರೆ ಅನುಭವಿಸ್ತಾ ಇದ್ದಾರೆ.
ಹ್ಞೂ ಜನರಿಗೆ. ಹೌದು.
ಆದರೆ ನಾವು ಅದನ್ನು ಆ ಒಂದು ಸೇವೆಯನ್ನು ಕೊಡೋಷ್ಟರ ಮಟ್ಟಿಗೆ ಬೆಳೆದಿದ್ದೀವಿ. ಹಾಗಾಗಿ ಜನಸಾಮಾನ್ಯರು ನಮ್ಮ ಹತ್ರ ಬಂದರೆ ಟೈಮು ಸೇವ್ ಆಗುತ್ತೆ, ತ್ವರಿತವಾದ ಸೇವೆಯನ್ನು ಸಿಗುತ್ತೆ ಸಿಗುತ್ತೆ. ಮತ್ತು ಕಮರ್ಷಿಯಲ್ ಬ್ಯಾಂಕು ಮತ್ತು ಒಂದು ಸಹಕಾರಿ ಬ್ಯಾಂಕ್ ಒಳಗಡೆ ಕಸ್ಟಮರ್ ಸರ್ವಿಸ್ ಪಾಯಿಂಟ್ ಅಂತ ಬಂದಾಗ ಸಣ್ಣ ಸಂಸ್ಥೆ ಆಗಿರೋದ್ರಿಂದ ನೇರವಾಗಿ ನಾನು ಹೇಳ್ತಿರೋದು ಕಸ್ಟಮರ್ ಸರ್ವಿಸ್ ನಮ್ಮಲ್ಲಿ ಇರುವಂಥ ಸೇವೆ ಬೇರೆ ಬ್ಯಾಂಕ್ನಲ್ಲಿ ಕೊಡೋದಕ್ಕೆ ಸಾಧ್ಯ ಆಗಲ್ಲ. ಆ ಕಾರಣಕ್ಕಾಗಿ
ಈಗ ಅಂದಾಗ ನನಗೆ ಒಂದು ಪ್ರಶ್ನೆ ಸರ್ ನನ್ನ ತಲೆಯಲ್ಲಿ ಮೂಡಿದ್ದು, ಈಗ ನೀವು ದೊಡ್ಡ ದೊಡ್ಡ ಬ್ಯಾಂಕ್ಗಳನ್ನು ಅದ್ರ ಬಗ್ಗೆ ಐಡಿಯಾ ಇರುತ್ತೆ ಅಥವಾ ಜನಕ್ಕೆ ಗೊತ್ತಿಲ್ಲ, ಅವ್ರು ಹೋಗ್ತಾರೆ ನಾವು ಹೋಗೋದು ಹಾಗೂ ಅನ್ಕೊಳ್ಬೋದು.
ಈ ಕ ಇವು ಕೋಆಪರೇಟಿವ್ ಬ್ಯಾಂಕ್ ಅನ್ಕೊಳ್ಳಿ, ಚಿಕ್ಕ ಚಿಕ್ಕ ಇವು ನಿಮ್ಮಂಥ ಶಾಖೆ ಶಾಖೆಗಳು ಅನ್ಕೊಳ್ಳಿ, ಇದಕ್ಕೆ ಬರೋಕೆ ಜನ ಯಾಕೆ ಹಿಂಜರಿತಾರೆ ಅಂದ್ರೆ ಒಂಥರ ಹೆದರಿಕೆ, ಎಲ್ಲೇ ಮುಚ್ಚೋಗುತ್ತೋ ಅಥವಾ ನಮ್ಗೆ ದುಡ್ಡು ವಾಪಸ್ ಸಿಗುತ್ತೋ ಇಲ್ಲೋ ಒಂದು ಅಸಮರ್ಪಕವಾಗಿರ್ತಕ್ಕಂಥ ಜ್ಞಾನ ಅವ್ರಿಗಿರೋದಿಲ್ಲ. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ನೀವು ಹೇಳ್ತಿರೋದು ಖಂಡಿತ ಸರಿ ಇದೆ.
ಹ್ಮ್
ಆದರೆ ಒಂದು ಬ್ಯಾಂಕ್ ಅಂತ ನಾವು ಸಾಮಾನ್ಯ ಸ್ವಲ್ಪ ಇಲ್ಲ ಸ್ವಲ್ಪ ಜ್ಞಾನವನ್ನು ತಗೊಳ್ಳೇಬೇಕು.
ಹ್ಮ್
ಉದಾಹರಣೆಗೆ ಇವತ್ತು ರಿಸರ್ವ್ ಬ್ಯಾಂಕು ಲೈಸೆನ್ಸ್ ಕೊಟ್ಟಿರುವಂಥ ಬ್ಯಾಂಕ್ಗಳಿಗೆ ಅದು ಬ್ಯಾಂಕ್ ಅಂತ ಹೇಳಿ ಶಬ್ದ ಬಳಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಇವತ್ತು ಕ್ಷೇತ್ರದೊಳಗಡೆ ಬೇರೆ ಬೇರೆ ಸಂಸ್ಥೆಗಳಿದ್ದರೂ ಸಹಿತ ಅವರು ತಾವು ಬ್ಯಾಂಕ್ ಅಂತ ಕರ್ಕೊತ ಇದ್ದಾರೆ. ಉದಾಹರಣೆಗೆ ವಿಶೇಷವಾಗಿ ಇವತ್ತು ಸಹಕಾರಿ ಕ್ಷೇತ್ರದೊಳಗಡೆ ಸಹಕಾರಿ ಸಂಸ್ಥೆಗಳೇನಿದಾವೆ ಅವರು ನಾವು ಬ್ಯಾಂಕ್ ಅಂತ ಹೇಳಿ ಕರ್ಕೊತಾರೆ. ಆದರೆ ಅವರು ರಿಸರ್ವ್ ಬ್ಯಾಂಕಿನ ಲೈಸೆನ್ಸ್ ತಗೊಳ್ಳದೇ ಇರೋದ್ರಿಂದ ಅವ್ರು ಬ್ಯಾಂಕ್ ಅಲ್ಲ, ಅವರು ಒಂದು ಸಹಕಾರಿ ಸಂಸ್ಥೆಗಳು. ಹಾಗಾಗಿ ಸಹಕಾರಿ ಸಂಸ್ಥೆ ಮತ್ತು ಬ್ಯಾಂಕಿಗೆ ವ್ಯತ್ಯಾಸ ಏನಂದರೆ, ಸಹಕಾರಿ ಸಂಸ್ಥೆ ಒಳಗಡೆ ಕೇವಲ ಸದಸ್ಯರುಗಳು ಮಾತ್ರ ವ್ಯವಹಾರ ಮಾಡಬೇಕು.
ಹ್ಮ್
ಹಾಗಾಗಿ ಸದಸ್ಯರಾಗಿರೋದ್ರಿಂದ ಆ ಸಂಸ್ಥೆ ಬಗ್ಗೆ ತಿಳಿದಿರುತ್ತೆ, ಅವರು ಅವ್ರ ವ್ಯವಹಾರ ಮಾಡೋದಕ್ಕೆ ಯೋಗ್ಯತೆ ಇದೆ. ಆದರೆ ಒಂದು ಬ್ಯಾಂಕ್ ಅಂದ್ರೆ ಹಂಗಲ್ಲ, ತನ್ನ ಸದಸ್ಯರಿಗೂ ಸಹಿತ ಸೇವೆ ಕೊಡುತ್ತೆ, ಜನಸಾಮಾನ್ಯರಿಗೂ ಸೇವೆ ಕೊಡುತ್ತೆ.
ಹ್ಮ್
ಹಾಗಾಗಿ ನಮಗೆ ನೀವು ಸಾಮಾನ್ಯ ಜನ ನೋಡ್ಬೇಕಾದ್ರೆ ಬ್ಯಾಂಕ್ ಅಂತ ಹೇಳಿದರೆ ಅದು ರಿಸರ್ವ್ ಬ್ಯಾಂಕಿನಿಂದ ಅನುಮತಿ ಪಡೆದಿದೆ ಅಂತ ಹೇಳಿ ವ್ಯವಹರಿಸಬೇಕು, ಅದನ್ನು ಗಮನಿಸಬೇಕು.
ಹ್ಮ್ ಗಮನಿಸ್
ಅದು ಅದರ ಅಲ್ಲದೆ ರಿಸರ್ವ್ ಬ್ಯಾಂಕ್ನವರು ಬ್ಯಾಂಕಿಂಗ್ ಲೈಸೆನ್ಸ್ ಕೊಟ್ಟ ಮೇಲೆ ಇವತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಇರಲಿ ಅಥವಾ ವಿಕಾಸ್ ಬ್ಯಾಂಕ್ ಇರಲಿ, ರಿಸರ್ವ್ ಬ್ಯಾಂಕ್ ದೃಷ್ಟಿಯಿಂದ ಏನೂ ವ್ಯತ್ಯಾಸ ಇಲ್ಲ.
ಹ್ಮ್
ಒಂದು ಡಿ I G C ಅಂದರೆ deposit insurance credit guarantee scheme ಅಂತ ಇದೆ ಅಥವಾ ಕಾರ್ಪೊರೇಷನ್ ಇದೆ.
ಹ್ಮ್
ಆ ಕಾರ್ಪೊರೇಷನ್ ಅದು ಸಂಸ್ಥೆ, ಅದು ರಿಸರ್ವ್ ಬ್ಯಾಂಕಿನ ಒಂದು ಸಬ್ಸಿಡ್ರಿ. ಅಲ್ಲಿ ನಾವೆಲ್ಲನೂ ಪ್ರೀಮಿಯಂ ಕಟ್ತೀವಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಗ್ರಾಹಕರಾಗಲಿ ನಮ್ಮ ಗ್ರಾಹಕರಿಗಾಗಲಿ ಐದು ಲಕ್ಷದವರೆಗೂ ಸಹಿತ ಇನ್ಶೂರೆನ್ಸ್ ಕವರೇಜ್ ಇದೆ.
ಹೌದು.
ಅದು ಎಲ್ಲ ಬ್ಯಾಂಕಿಗೂ ಇರುತ್ತೆ. ಅದೇ ಬ್ಯಾ ಮಾದರಿ ಒಳಗಡೆ ನಮ್ಮ ಬ್ಯಾಂಕ್ ಇರೋದ್ರಿಂದ ಜನ ವಿಶ್ವಾಸ ಮಾಡೋದ್ರ ಮೂಲಕ ಬ್ಯಾಂಕಿನ ಜೊತೆ ವ್ಯವಹಾರ ಮಾಡ್ಬೋದು ಅನ್ನೋದು ನನ್ನ
ಹ್ಮ್ ವ್ಯವಹಾರ ಮಾಡ್ಬೋದು. ಅಂದರೆ ಇವೆಲ್ಲ ಕೇಂದ್ರೀಕೃತ ಬ್ಯಾಂಕ್ ಬ್ಯಾಂಕ್ಗಳೇನಿವೆ ಅದರಲ್ಲಿರ್ತಕ್ಕಂಥ ಒಂದು ಅಶೂರೆನ್ಸ್ ನಿಮ್ಮಲ್ಲೂ ಇದೆ, ಅದು ಜನಕ್ಕೆ ತಿಳಿಬೇಕಾಗಿತ್ತು ಅಷ್ಟೇ.
ಇದೆ, ಖಂಡಿತ ಇದೆ. ಹೇಳಬೇಕು ಅಷ್ಟೇ.
ನಾನು ಈ ಮುಖಾಂತರ ಜನರಿಗೆ ಶ್ರೀಯುತ ವಿಶ್ವನಾಥ್ ಹಿರೇಮಠ ಅವರ ಮುಖಾಂತರ ತಿಳಿಯಲು ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ತಾವೆಲ್ಲ ಈ ವಿಕಾಸ ಬ್ಯಾಂಕ್ ಸುಮಾರು ಎಷ್ಟು ರಾಜ್ಯಗಳೆಲ್ಲ ಅಂದ್ರೆಲ್ಲ ಸರ್ ಇವಾಗ ಬೆಳೆದಿದ್ದು?
ಇಲ್ಲ, ಸದ್ಯ ಕರ್ನಾಟಕದ ತುಂಬ ಎಲ್ಲ ನಮ್ಮ
ಹೆಚ್ಚು ಕಮ್ಮಿನೇ ಹಾಂ ಎಲ್ಲ ರಾಜ್ಯಗಳಲ್ಲಿಯೂ ಕೂಡ ಈಗ ಬೆಳೀತಾ ಇದೆ. ಅದರ ಒಂದು ಸೌಲಭ್ಯವನ್ನು ವೀಕ್ಷಕರೆಲ್ಲರೂ ಒಂದು ಸೌಲಭ್ಯವನ್ನು ಪಡೆದುಕೊಳ್ಳಲಿ ಪಡೆದುಕೊಳ್ಳ್ರಿ ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊತೇನೆ. ಕೊನೆಯದಾಗಿ ಸರ್, ಇನ್ನೊಂದು ಒಂದೇ ಒಂದು ಪ್ರಶ್ನೆ ನಂದು, ನಿಮ್ಮ ಮುಂದಿನ ಯೋಜನೆಗಳೇನು? ಈವರೆಗೂ ನೀವು ಈ ಸಂಸ್ಥೆಯನ್ನು ಸುಮಾರು ತಮ್ಮಲ್ಲಿರ್ತಕ್ಕಂಥ ಸ್ನೇಹಿತರು ಅಂದ್ಕೊಳ್ಳಿ ಅಥವಾ ಸಂಬಂಧಿಕರು ಎಲ್ಲರ ಒಂದು ಸಹಕಾರ, ಒಂದು ಮಾರ್ಗದರ್ಶನ ಅಥವಾ ಅಂದ್ಕೊಳ್ಳಿ, ಅವರಿಂದ ಈವರೆಗೂ ಬೆಳೆಸ್ಕೊಂಡು ಬಂದಿದ್ದೀರಾ. ಈಗ ಮುಂದೆ ಈ ವಿಕಾಸ್ ಬ್ಯಾಂಕಿನ ಬೆಳೆಸುವ ಒಂದು ಯೋಜನೆ ಯಾವುದು?
ನಾನು ಯೋಜನೆ ಅಂತ ಹೇಳಿದಾಗ ಒಂದನ್ನು ಒಂದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಆಗಿ ಕನ್ವರ್ಟ್ ಆಗಬೇಕನ್ನೋ ವಿಚಾರವನ್ನು ನಾನು ತಿಳಿಸಿದ್ದೀನಿ.
ಹ್ಮ್
ಅದರೊಟ್ಟಿಗೆ ಇನ್ನೂ ಸುಮಾರು ಯೋಜನೆಗಳನ್ನ ಇಟ್ಕೊಂಡಿದ್ದೀವಿ. ಉದಾಹರಣೆಗೆ ಈಗಾಗಲೇ ನನ್ನ ನಾಲ್ಕು ನಗರದೊಳಗಡೆ ಈಗ ಬಿಲ್ಡಿಂಗ್ ಸ್ವಂತ ಬ ಬಿಲ್ಡಿಂಗ್ ಹೊಂದಿದ್ದೀವಿ, ಗಂಗಾವತಿ, ಸಿಂಧನೂರು, ಹೊಸಪೇಟೆ, ತೋರಣಗಲ್ಲಿನೊಳಗಡೆ.
ಹ್ಮ್ ಹ್ಮ್
ಇದರೊಟ್ಟಿಗೆ ಮತ್ತೆ ಬೇರೆ ಬೇರೆ ಶಾಖೆಗಳಿಗೂ ಸಹಿತ ಸ್ವಂತ ಬಿಲ್ಡಿಂಗನ್ನು ಹೊಂದಬೇಕಂತ ಹೇಳಿ ಯೋಚನೆ ಮಾಡಿದ್ವಿ.
ಹ್ಮ್
ಅದಕ್ಕಿಂತ ಪ್ರಮುಖವಾಗಿ ನಾವು ಏನಾದರೂ ಹೊಸದನ್ನು ಕೊಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ರ ಪರಿಣಾಮವಾಗಿ ಹೊಸಪೇಟೆ ಒಳಗಡೆ ಏನು ಆರಂಭ ಆಗ್ತಾ ಇದೆ ನಮ್ಮ ಸ್ವಂತ ಕಟ್ಟಡ, ಅದ ಕಟ್ಟಡದ ಒಳಗಡೆ ಇಡೀ ದಕ್ಷಿಣ ಭಾರತದವರೆಗೆ ಭಾರತದೊಳಗಡೆ ಇದುವರೆಗೆ ಇಲ್ಲದೇ ಇರುವಂಥ ಒಂದು ಸೇವೆಯನ್ನು ನೀಡೋದಕ್ಕೆ ಆರಂಭ ಮಾಡಿ ಯೋಚನೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಏನು ಲಾಕರ್ ಸೌಲಭ್ಯ ಇದೆ, ಆ ಲಾಕರ್ ಸೌಲಭ್ಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದರೆ ಒಬ್ಬ ಗ್ರಾಹಕ ಬ್ಯಾಂಕ್ ತೆಗೆ ಹಾಂ ಬ್ಯಾಂಕ್ ತೆಗೆದಿರಲಿ ತೆಗೆದೇ ಇರಲಿ, ರಾತ್ರಿ ಹನ್ನೆರಡು ಗಂಟೆಗೆ ಬಂದರೂ ಸಹಿತ ಬ್ಯಾಂಕಿನ ಯಾವುದೇ ಅಧಿಕಾರಿಯ ಸಹಕಾರ ಇಲ್ಲದೇ ಆತ ತನ್ನ ಲಾಕರ್ ಸೌಲಭ್ಯವನ್ನು ಬಳಸ್ಬೋದು.
ಯಾವ ಯಾವುದೇ ಸಮಯದಲ್ಲಿ ಬಂದರೂ ಸಿಗಬೇಕು. ಹ್ಮ್ ಲಾಕರ್ನ ಬಳಸೋದು.
ಅದು ಕೇವಲ ಇವತ್ತು ಬಾಂಬೆ ಮತ್ತು ಪುಣೆ ಒಳಗಡೆ ಆ ಸೌಲಭ್ಯ ಇರುವಂಥ ಇದೆ. ಆದರೆ ದಕ್ಷಿಣ ಭಾರತದೊಳಗಡೆ ಇದುವರೆಗೆ ಯಾರೂ ಕೊಟ್ಟಿಲ್ಲ.
ಹ್ಮ್ ಅದಕ್ಕೆ
ವಿಶೇಷವಾಗಿ ಕರ್ನಾಟಕದೊಳಗಡಂತೂ ಯಾವುದೇ ಬ್ಯಾಂಕ್ ಇಲ್ಲ, including commercial bank, nationalise bank.
ಇಲ್ಲ. ಹ್ಮ್
ಆ ಒಂದು ಸೌಲಭ್ಯವನ್ನು ಹೊಸಪೇಟೆ ನಗರದ ಜನರಿಗೆ ಕೊಡಬೇಕಂತ ಹೇಳಿ ನಾವು ಯೋಚನೆ ಮಾಡಿದ್ದೀವಿ.
ಹ್ಮ್
ಈಗಾಗಲೇ ಅದಕ್ಕೆ ಬೇಕಾಗಿರುವಂಥ ಕಟ್ಟಡದ ವಿನ್ಯಾಸವನ್ನು ಸಹಿತ ನಿರ್ಮಾಣ ಮಾಡ್ತಾ ಇದ್ದೀವಿ.
ಅಂದರೆ ಈಗ ಮುಂದಿನ ದಿನಗಳಲ್ಲಿ ಸುಮಾರು ಈ ನಿಮ್ಮ ಇದು ಇದ್ದದ್ದು ಸ್ವಂತ ಬಿಲ್ ನಿಮ್ಮದು ಜಾಗ.
ಇದರಲ್ಲಿ ಇದು ಇದು ಇರೋದು ನಾವು ಬಾಡಿಗೆ ಇದ್ರೊಳಗಡೆ ಇನ್ನೊಂದು ವರ್ಷದೊಳಗಡೆ ನಮ್ಮ ಸ್ವಂತ ಕಟ್ಟಡಕ್ಕೆ ಹೋಗ್ತೀವಿ.
ಹಾಂ, ಯಾವ ಒಂದು ಏರಿಯಾದಲ್ಲಿದೆ ಸರ್ ಇವಾಗ ನಿಮ್ಮದು ಜಾಗ?
ಇದೆ ಇದರಿಂದ ಹಿಂದಿನ ರಸ್ತೆ ಒಳಗಡೆ ಇದೆ. ಇಲ್ಲಿಂದ ಸುಮಾರು ಒಂದು ಐವತ್ತು ಮೀಟ್ರ್ ಆಗ್ಬೋದು ಅಷ್ಟೇ, ಐವತ್ತು ಬೇಡ, ಐವತ್ತು ಐವತ್ತು ಮೀಟ್ರ್ ಅಷ್ಟೇ.
ಹಾಂ, ಹ್ಞೂ ಹೌದು ಹ್ಞೂ ಅಂದರೆ ಮುಂದಿನ ವರ್ಷ ತಮ್ಮದು ಸ್ವಂತ ಬಿಲ್ಡಿಂಗ್ನಲ್ಲಿ ಈ ವಿಕಾಸ ಬ್ಯಾಂಕ್ ಒಂದು ಸೇವೆಯನ್ನು ಸಲ್ಲಿಸಲಿಕ್ಕೆ ತಯಾರಾಗಿದೆ.
ಹಾಂ, ಸ್ವಂತ ಬಿಲ್ಡಿಂಗ್. ಹೌದು, ಈ ಈ ಥರದ ಹಲವಾರು ಯೋಜನೆಗಳನ್ನ ನಾವು ಹಾಕ್ಕೊಂಡಿದ್ದೀವಿ.
ಹಾಕ್ಕೊಂಡಿದ್ದೀರಾ.
ಮತ್ತು ಒಂದು ಕೋಪರೇಟಿವ್ ಬ್ಯಾಂಕ್ ಅಂತ ಹೇಳಿ ಯೋಚನೆ ಮಾಡಿದಾಗ ಕೇವಲ ಅದು ಫಿಸಿಕಲ್ ಕಣ್ಣಿಗೆ ಕಾಣುವಂಥ ವ್ಯವಸ್ಥೆನಷ್ಟೇ ಬದಲಾವಣೆ ಅಲ್ಲ, ಕಣ್ಣಿಗೆ ಕಾಣದೇ ಇರುವಂಥ ವ್ಯವಸ್ಥೆಗಳನ್ನ ಸಹಿತ ಒಂದು ಸಹಕಾರಿ ಬ್ಯಾಂಕ್ ಅಂದ ತಕ್ಷಣ ಗವರ್ನೆನ್ಸ್ ದೃಷ್ಟಿಯಿಂದ ಅದು ನಡಿಬೇಕಾದಾಗ ಅದು ಕಾರ್ಪೊರೇಟ್ ಗವರ್ನೆನ್ಸ್ ಅಂದರೆ ಒಂದು ಕಾರ್ಪೊರೇಟ್ ಸಂಸ್ಥೆ ಯಾವ ರೀತಿ ನಡೀತೆ, ಅಲ್ಲಿ ವ್ಯಕ್ತಿ ಪ್ರಮುಖ ಅಲ್ಲ, ಅದರ ಪಾಲಿಸಿಗಳು, ಆ ಪಾಲಿಸಿ ಪ್ರಕಾರ ನಡಿಬೇಕು.
ಹ್ಞೂ ಇರತಕ್ಕಂಥ ಹ್ಞೂ ಪಾಲಿಸಿಗಳು
ಈ ವಿಕಾಸ್ ಬ್ಯಾಂಕ್ನೊಳಗಡೆ ಯಾವುದೇ ವ್ಯಕ್ತಿ ಇರಲಿ ಇರದೇ ಇರಲಿ, ಅದರ ಪಾಲಿಸಿ ಪ್ರಕಾರ ವಿಕಾಸ್ ಬ್ಯಾಂಕ್ ನಡಿಬೇಕನ್ನೋದು ಪ್ರಮುಖವಾದ ವಿಚಾರವಿದೆ.
ಹ್ಞೂ
ಅದಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಸಹಿತ ಕಲ್ಪಿಸ್ತಾ ಇದ್ದೀವಿ.
ಕಲ್ಪಿಸಿ ತುಂಬ ಸಂತೋಷ ಆಯ್ತು ಸರ್, ಎಷ್ಟೊಂದು ಸೇವೆಯನ್ನು ಒದಗಿಸ್ತಾ ಇದ್ದೀರಾ. ಅದು ಅದರಲ್ಲೂ ವಿಶಿಷ್ಟವಾಗಿರ್ತಕ್ಕಂಥ ಇದೀಗ ಹೇಳಿದಿರ್ತಾವು locker twenty four into seven, ಅದು ಕೇಳಿ ಖುಷಿ ಆಯಿತು. ಯಾಕಂದರೆ ಸುಮಾರು ನಾವು ನಾನು ಒಬ್ಬ ಗೃಹಿಣಿ ಆಗಿರೋದ್ರಿಂದ ಲಾಕರ್ ವ್ಯವಸ್ಥೆ ಡೇ ಟೈಮ್ನಲ್ಲಷ್ಟೇ ಸಿಗುತ್ತೆ ನಮಗೆ, ಆಫೀಸ್ ಟೈಮ್ ವರ್ಕಿಂಗ್ ಟೈಮಲ್ಲಿ. ಆನಂತರ ಅದರ ಸೌಲಭ್ಯ ಸಿಗೋದಿಲ್ಲ. ಅಂಥ ಒಂದು ಸೌಲಭ್ಯವನ್ನು ಒದಗಿಸ್ತಾ ಇರೋದು. ಈ ಸೌಲಭ್ಯ ನಿಮ್ಮ ಬ್ಯಾಂಕ್ ಮುಖಾಂತರ ಎಲ್ಲ ಶಾಖೆಗಳಲ್ಲೂ ಬೆಳೀಲಿ. ಜೊತೆಗೆ ನಿಮ್ಮ ಈ ವಿಕಾಸ ಬ್ಯಾಂಕ್ ಎಲ್ಲ ಒಂದು ಕರ್ನಾಟಕ ಅಷ್ಟೇ ಬೆಳೀತಾ ಇದೆ ಇವಾಗ, ಕರ್ನಾಟಕದ ಆದ್ಯಂತ ಅಲ್ಲದೆ ಇತರ ರಾಜ್ಯಗಳಲ್ಲೂ ಕೂಡ, ಹೊರ ರಾಜ್ಯಗಳಲ್ಲೂ ಕೂಡ ನಿಮ್ಮ ಸಂಸ್ಥೆ ಬೆಳೀಲಿ, ವಿಕಾಸ ಬ್ಯಾಂಕ್ ಹಾಗೆ ವಿಕಾಸವಾಗ್ತಾ ಹೋಗ್ಲಿ, ಅಭಿವೃದ್ಧಿ ಆಗ್ತಾ ಹೋಗ್ಲಿ ಅಂತೆ ನನ್ನ Goa Kannadati ಯೂಟ್ಯೂಬ್ ಚಾನೆಲ್ದ ಮುಖಾಂತರ ಹಾಗೂ ನನ್ನ ವೈಯಕ್ತಿಕವಾಗಿ ನಾನು ವಿಕಾಸ್ ಬ್ಯಾಂಕ್ಗೆ ಶುಭವನ್ನು ಹಾರೈಸ್ತೇನೆ ಸರ್. ನಮಸ್ಕಾರ. ಈವರೆಗೆ ತಾವು ಉತ್ತಮವಾಗಿರ್ತಕ್ಕಂಥ ಸಂಪೂರ್ಣ ಮಾಹಿತಿಯನ್ನ ವಿಕಾಸ್ ಬ್ಯಾಂಕ್ ಬೆಳೆದು ಬಂದ ಒಂದು ಈವರೆಗಿನ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದೀರಿ. ಈ ತಮ್ಮ ಒಂದು ಸಹಕಾರಕ್ಕೆ, ತಮ್ಮ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಸಮಯವನ್ನ ಇಲ್ಲೇ ನನಗೆ ಸಹಕಾರದೊಂದಿಗೆ ನೀಡಿದ್ದೀರಿ. ಹೀಗಾಗಿ ಮತ್ತೊಮ್ಮೆ ತಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ನಿಮ್ಮ ಕಾರ್ಯಕ್ರಮ ಮುಗಿಸೋದಕ್ಕಿಂತ ಮುಂಚೆ ನನಗೊಂದು ವಿಶೇಷವಾಗಿ ಒಂದು ಬ್ಯಾಂಕು ತನ್ನದೇ ಆದ ಚಟುವಟಿಕೆ ಇದೆ, ಅದನ್ನು ಜನಸಾಮಾನ್ಯರಿಗೂ ಸಹಿತ ಪರಿಚಯ ಮಾಡಬೇಕಂತ ಹೇಳಿ ಗೋವಾದಿಂದ ಇಲ್ಲಿವರೆಗೆ ಬಂದು ನಿಮ್ಮ ಗೋವಾ ಕನ್ನಡತಿಯ ಯೂಟ್ಯೂಬ್ ಚಾನಲ್ ಮೂಲಕ ನಮ್ಮನ್ನು ಪರಿಚಯ ಮಾಡಿಸುವಂಥ ಪ್ರಯತ್ನ ಮಾಡ್ತಿರುವಂಥ ಶ್ರೀಮತಿ ಅಖಿಲ ಕುರಂದ್ವಾಡ್ ರವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ಬೇಕಂತ ಅನ್ಸುತ್ತೆ. ಯಾಕಂತ ಹೇಳಿದರೆ ಗೋವಾದಿಂದ ಬಂದು ಇಲ್ಲಿ ನಮ್ಮ ಚಟುವಟಿಕೆಯನ್ನು ಅರ್ಥ ಮಾಡಿಕೊಳ್ಳೋದ್ರ ಮೂಲಕ ನೀವು ಏನು ಪರಿಚಯ ಮಾಡಿಸ್ತಾ ಇದ್ದೀರಿ, ಅದ್ರ ಜೊತೆಗೆ ನೀವು ನಿಮ್ಮದೇ ಆದ ಒಂದು ಯೂಟ್ಯೂಬ್ ಚಾನಲ್ಲು ಜೊತೆಗೆ ಫೇಸ್ಬುಕ್ ಒಳಗಡೆ ಸಹಿತ ನೀವು ವಿಶಿಷ್ಟವಾದ ರೀತಿ ಒಳಗಡೆ ಒಂದು ಸೇವೆ ಸಲ್ಲಿಸ್ತಾ ಇದ್ದೀರಿ ಅನ್ನೋದು ಸಹಿತ ನಮ್ಮ ಗಮನದಿದೆ. ಶ್ರೀಹರಿ ಸ್ಮರಣಂ ಅನ್ನೋ ಒಂದು ಫೇಸ್ಬುಕ್ ಇದನ್ನು ಇಟ್ಟುಕೊಂಡು ಅದರಾಗೂ ಸಹಿತ ಸಾಂಸ್ಕೃತಿಕ ಚಟುವಟಿಕೆಗಳ ಒಂದು ಆಧ್ಯಾತ್ಮಿಕ ಧಾರ್ಮಿಕ ಆಧ್ಯಾತ್ಮಿಕ ವಿಷಯಗಳ ಕುರಿತು ನೀವು ಹೆಚ್ಚು ನಿಮ್ಮನ್ನು ನೀವು ತೊಡಗಿಸಿಕೊಂಡಿದ್ದೀರಿ.
ಧಾರ್ಮಿಕವಾದ, ಆಧ್ಯಾತ್ಮಿಕ.
ಹಾಗಾಗಿ ನಿಮ್ಮೆಲ್ಲ ಒಂದು ಚಟುವಟಿಕೆಗಳಿಗೂ ಸಹಿತ ವಿಶೇಷವಾಗಿ ನಮ್ಮೆಲ್ಲ ವಿಕಾಸ ಬಳಗದ ಒಂದು ಸಹಕಾರ ನಿಮಗಿರುತ್ತೆ. ಹಾಗಾಗಿ ನಮ್ಮನ್ನು ಪರಿಚಯ ಮಾಡಿಸಿರುವಂಥ ತಮಗೆ ಅತ್ಯಂತ ವಿನಯಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಮತ್ತೊಮ್ಮೆ ಸರ್ ತಮಗೆ ನಮಸ್ಕಾರ. ಗೋವಾ ಈವರೆಗೂ ನಮ್ಮ ಈ ಒಂದು ವಿಕಾಸ್ ಬ್ಯಾಂಕಿನ ಸಂಪೂರ್ಣ ಮಾಹಿತಿಯನ್ನು ವೀಕ್ಷಣೆ ಮಾಡಿರ್ತಕ್ಕಂಥ Goa Kannadati ವೀಕ್ಷಕರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ ಸರ್, ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ.